ಪಕ್ಷದಲ್ಲಿ ಇದ್ಕೊಂಡು ಆದರೂ ಅದನ್ನೇ ಹೇಳ್ಬೇಕಾಗತ್ತೆ ಅವರು. ಕಾಂಗ್ರೆಸ್ ಪಕ್ಷ ಚೆನ್ನಾಗಿದೆ, ಭಾಳ ಒಗ್ಗಟ್ಟಿನಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರಂತ ಅವ್ರ ಬಾಯಿಂದ ಕೇಳೋಕೆ ಆಗೋದಿಲ್ಲಲ್ಲ.
ಅಲ್ಲ, ನಿಜವಾಗ್ಲೂ ಇದೇನಾ ಇಂಥದ್ದೊಂದು ಅಂತ?
ಅವ್ರು ಹುಟ್ಟಾಕ್ತಕ್ಕಂಥದ್ದು.
ಏನಂತಂದರೆ
ಕಾಂಗ್ರೆಸ್ದವರು ಒಳ್ಳೇದಿಲ್ಲ, ಸರಿಯಾಗಿ ನಡೀತಾ ಇಲ್ಲ ಅಂತೇಳಿ BJP ಅವರು ಹುಟ್ಟಾಕ್ತಾ ಇದ್ದಾರೆ ಅಷ್ಟೇ. ಅದು ಅದರಲ್ಲಿ ಹೊಸದೇನಲ್ಲ ಅಲ್ಲ ಅವ್ರು ಹೇಳೋದು.
ನಿನ್ನೆ ಸ್ವಾಮೀಜಿಗಳು DK Shivakumar ಸಿಎಂ ಸ್ಥಾನ ಆಗಬೇಕು, ಕೊಡಬೇಕು.
ಎಲ್ಲದಕ್ಕೂ ಹೈಕಮಾಂಡ್ ಇದೆ. ಶ್ರೀಶೈಲ ಸ್ವಾಮಿಗಳು ಹೇಳಿದ್ದಾರೆ, ಎಲ್ಲ ಸ್ವಾಮಿಗಳು ಹೇಳ್ತಾರೆ. ಅವ್ರ ಕೆಲಸ ಅಲ್ಲ ಅದು, ಸ್ವಾಮೀಜಿಯವ್ರ ಕೆಲಸ ಅಲ್ಲ ಅದು. ರಾಜಕಾರಣಗಳು ದಿಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಹೈಕಮಾಂಡ್ ಇರ್ತದೆ, ಹೈಕಮಾಂಡಲ್ಲಿ ತೀರ್ಮಾನಗಳಾಗ್ತದೆ.
ಸಿದ್ದರಾಮಯ್ಯ ಅವರು 5 ವರ್ಷ ಪೂರೈಸ್ತಾರಾ ಅಂತ?
ಎಲ್ಲದಕ್ಕೂ ಹೈಕಮಾಂಡ್. ಹೈಕಮಾಂಡ್ ಏನು ತೀರ್ಮಾನ ಆಗುತ್ತೆ ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕಾಗತ್ತೆ, ಇರ್ತೀವಿ. Thank you.